ಕಳೆದ ಸರ್ಕಾರಕ್ಕಿಂತ ಈಗಿನ ಸರ್ಕಾರದಲ್ಲೇ ಕಮಿಷನ್ ಹೆಚ್ಚಾಗಿದೆ ಎಂದು ರಾಜ್ಯ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷ ಆರ್ ಮಂಜುನಾಥ್ ಗಂಭೀರ ಆರೋಪ ಮಾಡಿದ್ದಾರೆ. Shimogga ನಗರದ ಆಗಮುಡಿ ಕನ್ವೆನ್ಷನ್ ಹಾಲ್ನಲ್ಲಿ ನೀರಾವರಿ ನಿಯಮ ನಿಗಮ ನಿಯಮಿತ ತುಂಗ ಮೇಲ್ದಂಡೆ ಮತ್ತು ಭದ್ರ ಗುತ್ತಿಗೆದಾರರ ಹೋರಾಟ ಸಮಿತಿ ಆಯೋಜಿಸಿದ್ದ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದರು.
ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ಗುತ್ತಿಗೆದಾರರಿಗೆ ಹಾಗೂ ಆ, ವೇದಿಕೆ ಕೆಳಗೆ ಆಸೀನರಾಗಿರ್ತಕ್ಕಂಥ ಗುತ್ತಿಗೆದಾರರಿಗೆ, ಇವತ್ತಿಗೆ ತುಂಗಾ ಮೇಲ್ದಂಡೆ ಮತ್ತು ಭದ್ರಾ ಗುತ್ತಿಗೆದಾರರ ಹೋರಾಟ ಸಮಿತಿ Shimogga ನೀರಾವರಿ ನಿಗಮದಲ್ಲಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಕಚೇರಿಯಲ್ಲಿ ಭೇಟಿ ಆಗ್ತಿದ್ರು. ನಮ್ಮ ಮೇಲೆ ಅಭಿಮಾನ ಇಟ್ಟು ಅಲ್ಲಿಂದ ಅಷ್ಟು ದೂರದಿಂದ ನಮ್ಮನ್ನು ಕರೆಸಿದ್ದಕ್ಕಾಗಿರ್ತಕ್ಕಂಥ ಕರ್ನಾಟಕ ಸೈಟ್ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಗನ್ನಾಥ್ ಶೆಟ್ಟಿ ಅವರೇ, ಹಾಗೂ ಇಲ್ಲಿ ಸೇರ್ತಕ್ಕಂಥ ಸಹೋದರಿಯವರೇ, ಪ್ರಾಸ್ತಾವಿಕವಾಗಿ ಮಾತಾಡ್ಬೇಕಂತಂದ್ರೆ ಇವತ್ತು ನೀವೆಲ್ಲ ಇಲ್ಲಿ ಸೇರಿರುವುದು ನಮ್ಮ ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಪದಾಧಿಕಾರಿಗಳನ್ನ ಅಭಿನಂದಿಸಲಿಕ್ಕಂತೆಲ್ಲ ಸೇರ್ಕೊಂಡಿದ್ದೀವಿ. ನಾವೆಲ್ಲ ನಾವು ಒಬ್ಬೊಬ್ಬರಾಗಿ ಕೆಲಸ ಮಾಡಿದ್ರೆ ಆಗದೆ ಇರುವಂತ ಅವನ್ನೆಲ್ಲ ಎದುರು ನಿಂತು ನಮ್ಮ ಗುತ್ತಿಗೆದಾರರ ಬಂದವರ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು ಅಂದ್ರೆ ನಾವು ಸಂಘಟಿತರಾಗೋದು ಇವತ್ತಿನ ದಿನಮಾನಗಳಲ್ಲಿ ಬಹಳ ಮುಖ್ಯ ಆಗಿದೆ. ಬಹಳ ಯಶಸ್ವಿಯಾಗಿ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಉಂಟಾಗ್ತಕ್ಕಂಥ ಸಮಸ್ಯೆಗಳು ಬರೇ ಕಾಮಗಾರಿ ತುಂಬಾ ಹೆಮ್ಮೆಯ ಸಂಗತಿಯಾಗಿದೆ. ನಿಮ್ಮ ಸಂಘಟನೆ ಇದೇ ರೀತಿಯಾಗಿ ಮುಂದುವರಿಯಲಿ ಮತ್ತು ಇವತ್ತು ನೀವು ಹಮ್ಮಿಕೊಂಡಿರ್ತಕ್ಕಂಥ ಅಭಿನಂದನಾ ಕಾರ್ಯಕ್ರಮ ಮತ್ತು.
ನಮ್ಮ ಅಚ್ಚುಕಟ್ಟಾದ ಪ್ರಾಸ್ತಾವಿಕ ಭಾಷಣವನ್ನು ಮಾಡಿರ್ತಕ್ಕಂಥ ಚಂದ್ರಶೇಖರ್ ಜಿಲ್ಲಾ ಅಧ್ಯಕ್ಷರು ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಓಂ ಶಾಂತಿ ಶಾಂತಿ ಶಾಂತಿ. ಕೈಗೆ ಕೈ ಸೇರಲಿದೆ. ಈ ಒಂದು ಉತ್ತಮವಾದ ಸಂಚೆ ಹಿರಿಯ ಗುತ್ತಿಗೆದಾರರು ಶ್ರೀಯುತ ರಂಗಣ್ಣನವರು, ಶ್ರೀಯುತ.
ನಾವು ಪೂಜೆ ಮಾಡೋದ್ರಿಂದ ಹಿಡಿದು ನಮ್ಗೆಲ್ಲ ಗೊತ್ತಿರಬೇಕು, ಕೊನೆ ಕೆಲಸ ಮುಗಿಸೋವರೆಗೂ ಬಿಲ್ ದುಡ್ಡು ತಗೊಳ್ಳೋವರೆಗೂ ನಲವತ್ತು ಪರ್ಸೆಂಟ್ ಇತ್ತು, ಅದು ಸತ್ಯ. ಈಗ ಅದೇನಾಗಿದೆ ಅಂದ್ರೆ ಜಾಸ್ತಿ ಆಗಿಲ್ಲ ಅದು. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ನಾವು ಕೊಡ್ತಕ್ಕಂಥ ಕಮಿಷನ್ ಜಾಸ್ತಿ ಆಗಿದೆ. ಹಣ ಬಿಡುಗಡೆ ಟೈಮಲ್ಲಿ ಏನ್ ಕಮಿಷನ್ ಕೊಡ್ತಿದೀವಲ್ಲ, ಹಳೆ ಸರ್ಕಾರಕ್ಕಿಂತ ಈಗ ಜಾಸ್ತಿ ಆಗಿದೆ.
ಸರ್ ಸರ್ ಒಂದು ನಿಮಿಷ.
ಏನಾಗಿದೆ ಅಂದ್ರೆ ನಮ್ಗೆ ದುಡ್ಡೇ ಬಂದಿಲ್ಲ, ಇನ್ನೆಲ್ಲ ನಲವತ್ತು ಪರ್ಸೆಂಟ್. ಆಮೇಲೆ ನಮ್ಗೆ ಈಗೆಲ್ಲ ಅದು ಲೋಕಲ್ ಕಾಂಟ್ರಾಕ್ಟರ್ಗಳು, ಲೋಕಲ್ ಪ್ರತಿನಿಧಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಲೋಕಲ್ ಕಾಂಟ್ರಾಕ್ಟರ್ಗಳು ಕೆಲವೆಲ್ಲ ಹಂಗೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಅದು ಯಾವ ಯಾವ ರೀತಿ ನನ್ನ ಕಾಂಟ್ರಾಕ್ಟರ್ ನಾನು ಏನಿಲ್ಲ ನಾನು ಕೆಲಸ ಮಾಡ್ತೀನಿ. ಕೆಲವು ಯಾವ ಯಾವ ಕಾಂಟ್ರಾಕ್ಟರ್ಗಳು ಎಲ್ಲ ಥರದ ಪೂಜೆಯಿಂದಲೂ ಕೊಟ್ಕೊಂಡು ಹೋಗ್ತಾರೆ. ಅಂದ್ರೆ that depends on that ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಹೊರತು ನಾವು ಅವ್ರು ಏನಾಗ್ತದೆ, ಕೆಲವು ಕಡೆ ಹಾಗೆ ಏನು ಪೂಜೆ ಮಾಡ್ತಾರೆ, ಕೆಲವು ಕಡೆ ಇಲ್ಲಪ್ಪ ಫಸ್ಟ್ ನಮ್ಮ ಮಾತುಕತೆ ಆದ್ರೆ ಮಾತ್ರ ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಹೇಳಿದ್ವಲ್ಲ ನಮ್ಮ ದೌರ್ಭಾಗ್ಯ ಅಂತಂದೇಳಿ. ಕೊನೆಗೆ ಅದಾದ್ಮೇಲೆ ಕೊನೆಗೆ ಕೆಲಸ ಅಂತ ಬರುತ್ತೆ. ಈಗ ಕೆಲಸ ಮಾಡೋದು ಸುಲಭ ಇಲ್ಲ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೇಕು. ನಾವು ಹಳ್ಳಿನಲ್ಲಿ ಕೆಲಸ ಮಾಡೋದು ಬಹಳ ಕಷ್ಟ ಆಗ್ತಿದೆ. ಯಾಕಂದ್ರೆ ಅದು ನಮ್ಮಲ್ಲಿ ಹ್ಯಾಕ್ ಪ್ರಕಾರ ಏನ್ ಗೊತ್ತಾ, ಮೂಕರ್ಜಿಗಳು ಬರುವಂತ ಕೆಲಸಗಳು ಇದು ಸುಮಾರು ನಾವು ಮೊನ್ನೆ ಅಷ್ಟು ಜಾರಕಿಹೊಳಿ ಸಾಹೇಬ್ ಹತ್ರ ಚರ್ಚೆ ಮಾಡಿದ್ವಿ. ಮೂಕರ್ಜಿಗಳು ತುಂಬಾ ಬರ್ತಾ ಇದ್ದಾರೆ. ಯಾರೇ ಆಗಲಿ ನಾನು ನಾನು ಒಬ್ಬ ಪ್ರತಿನಿಧಿ ಅಂತಾರೆ ಬರ್ತಾರೆ, ಮೂಕರ್ಜಿಗಳು ಬರ್ತಾರೆ ಅಥವಾ ಬೇರೆ ತರ ಮಾತುಗಳು ಆಡ್ತಾರೆ. ಇಷ್ಟೆಲ್ಲ ಸಮಸ್ಯೆಗಳಿರೋದ್ರಿಂದ ಕಾಂಟ್ರಾಕ್ಟರ್ಗಳಿಗೆ ಕಷ್ಟ ಮಾಡೋದು ತುಂಬಾ ಕಷ್ಟ ಆಗಿದೆ. ಆದ್ರೆ ಒಂದು ಕೊನೆಗೆ ತಾತ್ಪರ್ಯ ಸಾಮಾನ್ಯ ಹೇಳ್ಬೇಕಂದ್ರೆ ಹಳೆ ಸರ್ಕಾರಕ್ಕಿಂತ ಹೊಸ ಸರ್ಕಾರದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಇದೆ. ನಾವು ಪೂಜೆ ಮಾಡೋದ್ರಿಂದ ಹಿಡಿದು ನಮ್ಗೆಲ್ಲ ಗೊತ್ತಿರ್ಬೇಕು, ಕೊನೆಗೆ ಕೆಲಸ ಮುಗಿಸೋವರೆಗೂ ಬಿಲ್ ದುಡ್ಡು ತಗೊಳ್ಳೋವರೆಗೂ ನಲವತ್ತು ಪರ್ಸೆಂಟ್ ಇತ್ತು, ಅದು ಸತ್ಯ. ಈಗ ಅದೇನಾಗಿದೆ ಅಂದ್ರೆ ಜಾಸ್ತಿ ಆಗಿಲ್ಲ ಅದು. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ನಾವು ಕೊಡ್ತಕ್ಕಂಥ ಕಮಿಷನ್ ಜಾಸ್ತಿ ಆಗಿದೆ.